Hi hello friends, welcome back to my vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಆಫ್ಟರ್ ಸೋ ಮೆನಿ ಮಂತ್ಸ್ ನಾನು ವ್ಲಾಗಿಗೆ ರಿಟರ್ನ್ ಆಗಿದ್ದೀನಿ ಅಂತ ಹೇಳ್ಬೋದು. Welcome back to Shobhakrish Kannada vlogs. ಇವತ್ತೇನಂತ ಅಂದರೆ, ಯಾಕೆ ನಾನು ವ್ಲಾಗ್ಸ್ ಆಗ್ತಾ ಇರಲಿಲ್ಲ ಅಂದರೆ ತುಂಬಾ ಬ್ಯುಸಿ ಇದೆ ಅಂತಲೇ ಹೇಳ್ಬೋದು. ಸ್ಕಂದನ್ ಮುಡಿ ಆದಮೇಲೆ ಅವನ್ನ ಟೇಕ್ ಕೇರ್ ಮಾಡೋದಿರ್ಬೋದು. ಆ್ಯಂಡ್ ನಮ್ಮ ಅತ್ತೆ ಕೂಡ ಆ ಟೈಮ್ನಲ್ಲೇ ಟೂರ್ ಹೊಟ್ಟೋಗಿದ್ರು. ಆ್ಯಂಡ್ ಅವರು ಒಂದು 15 ಡೇಸ್ ಔಟ್ಸೈಡ್ ಇದ್ದಿದ್ದರಿಂದ ನಾನೇ ಮನೆ ಆ್ಯಂಡ್ ಸ್ಕಂದನ ಮ್ಯಾನೇಜ್ ಮಾಡಬೇಕಿತ್ತು. ಅದೊಂದು ಸಣ್ಣ ಪುಟ್ಟ ವಿಡಿಯೋಸ್ ಹಾಕಿದ್ದೆ. ಏನಮ್ಮ, ಏನು ನೀವು ಮಾತಾಡ್ತೀರಾ? ಏನು ಮಾತಾಡ್ತೀರಾ ಈಗ? ಆ್ಯಂಡ್ ಎಡಿಟಿಂಗ್ ಮಾಡಬೇಕಾದ್ರೆ ಹೀಗೇನೆ ಅಮ್ಮ ಅಮ್ಮ ಅಂತ ಅನ್ಬೇಕು, ಏನು ಮಾತಾಡೋದಕ್ಕೇನೆ ಬಿಡ್ತಿರ್ಲಿಲ್ಲ. ಏನಮ್ಮ ಏನು ಕೊಡ್ತೀನಿ ರೀ, ಆ್ಯಂಡ್ ಮೈಕ್ ಕೊಡು ನಾನೇ ಮಾತಾಡಬೇಕು ಅಂತಿರ್ತಾನೆ. ಹಾಗಾಗಿ ನಾನು ಏನು ಸ್ಕಂದ ಹೀಗೇನೆ ಎಲ್ಲ ತುಂಬ ವಿಡಿಯೋಸ್ ಮಾಡ್ಕೊಂಡಿದ್ದೆ. ಅವ್ರು ಇಲ್ಲ ಅಂದ್ರೂ ಕೂಡ, ಅತ್ತೆ ಇಲ್ಲ ಅಂದ್ರೂ ಫೀಲ್ ಮಾಡಿಕೊಂಡು, ಬಟ್ ಹೀಗೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ನನ್ನ ಮಗನ ತರಲೆ ನೋಡಿ, ಅಮ್ಮ ಅಮ್ಮ ನಾನು ಮಾತಾಡ್ತೀನಿ ಕೊಡು ಅಂತ ಹೇಳೋದು. ಇವಾಗ ಕೆಲವೊಂದು ವರ್ಡ್ಸು ಅದೆಲ್ಲ ಕೂಡ ಕಲ್ತ್ಬಿಟ್ಟಿದ್ದಾನೆ. ಏನು ಸುಮ್ಮನೆ ಇರ್ಬೇಕು ಸೈಲೆಂಟಾಗಿ. ಆ್ಯಂಡ್ ಈ ವಿಡಿಯೋ ಮಾಡಬೇಕಾದ್ರೂ ಅಷ್ಟೇ, ಅವನೇ ಮಾತಾಡಿರೋದಿದೆ, ಹಾಗಾಗಿ ನಾನು ಮತ್ತೆ ವಾಯ್ಸ್ ಕೊಡೋಂಗೆ ಮಾಡ್ದೆ, ಇಲ್ಲ ಅಲ್ಲೇ ಡೈರೆಕ್ಟಾಗಿ ಮಾತಾಡಿದ್ದೆ ನಾನು. ಈ ರೀಸನ್ಗೆ ನನಗೆ ವಿಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಆಗಿಲ್ಲ. ವಿಡಿಯೋಸ್ ಅಂತೂ ತುಂಬಾ ಮಾಡಿಟ್ಕೊಂಡಿದ್ದೀನಿ. ಈ ಥರ ವಾಯ್ಸ್ ಕೊಡೋದಕ್ಕಾಗಲಿ ಇಲ್ಲ ಎಡಿಟಿಂಗ್ ಆಗಲಿ, ಎಡಿಟ್ ಏನು ಬೇಡಪ್ಪ ರಾ ಕಳ್ಸೋಣ, ರಾ ವಿಡಿಯೋನೇ ಅಪ್ಲೋಡ್ ಮಾಡೋಣ ಅಂದರೆ ಆವಾಗ ಅಲ್ಲೇ ಬಂದು ಅವ್ನು ಮಾತಾಡಿರೋದೇ ಇರುತ್ತೆ, ಇಲ್ಲ ಅಳ್ತಿರೋದಿರುತ್ತೆ. ಸೊ ನೋಡೋದಕ್ಕೂ ನಿಮಗೆ ಇರಿಟೇಟ್ ಆಗ್ಬೋದು ಅಂತ ಹೇಳಿ ನಾನು ಯಾವುದೇ ವಿಡಿಯೋಸ್ ಕೂಡ ಅಪ್ಲೋಡ್ ಮಾಡಿರಲಿಲ್ಲ. ಆ್ಯಂಡ್ ಇವಾಗ ಏನಂತ ಅಂದರೆ, ಸೊ ಬೇರೆ ಏನಾದರೂ ವಿಡಿಯೋಸ್ ಮಾಡೋದ್ರಿಂದ ಈ ಥರ ಕಂಟೆಂಟನ್ನು ನಾನೇ ಓನಾಗಿ ಕ್ರಿಯೇಟ್ ಮಾಡ್ತಿದ್ದೆ. ಅಂದರೆ ಸ್ಕಿನ್ ರಿಲೇಟೆಡ್, ಹೇರ್ ರಿಲೇಟೆಡ್ ಇರ್ಬೋದು. ಅಂದರೆ ಟೋಟಲಿ ನಾನು ಜಾಸ್ತಿ ವಿಡಿಯೋಸ್ ಮಾಡ್ತಿದ್ದೇನೆ ಬ್ಯೂಟಿ ಆ್ಯಂಡ್ ಫ್ಯಾಷನ್ ಬಗ್ಗೆನೇ ಆಗಿತ್ತು. ಆ್ಯಂಡ್ ಬ್ಯೂಟಿ ರಿಲೇಟೆಡ್ ವಿಡಿಯೋಸೇ ನೆಕ್ಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಕೆಲವೊಂದು ಚಿಕ್ಕ ಪುಟ್ಟ ವಿಡಿಯೋಸ್ ಕೂಡ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಅಂದರೆ ಮನೆ ವರ್ಕ್ ಮಾಡಬೇಕಾದ್ರೇ ತುಂಬ ವಿಡಿಯೋಸನ್ನು ಈ ಥರ ಮಾಡಿಟ್ಕೊಂಡಿದ್ದೆ, ಬಟ್ ಹಾಕೋದಕ್ಕೆ ಆಗಿರಲಿಲ್ಲ. ಈ ವಿಡಿಯೋದಲ್ಲೇ ಅದನ್ನು ಕೂಡ ಕೆಲವೊಂದು ಅಟ್ಯಾಚ್ ಮಾಡಿದ್ದೀನಿ, ನೀವು ನೋಡ್ಬೋದು. ಮಾರ್ನಿಂಗ್ ನಾನು 5:30ಗೆ ಎದ್ದರೆ 5:30 ಟು ನೈಟ್ 11 ತನಕನೂ ನನ್ನ ಮಗನ ಕಟ್ಕೊಂಡು ಮನೆ ವರ್ಕು ಆ್ಯಂಡ್ ಸ್ಕಂದನ್ ಮ್ಯಾನೇಜ್ ಮಾಡೋದು, ಇದು ಕಂಟಿನ್ಯೂಸ್ ಇದ್ದೇ ಆಗ್ಬಿಟ್ಟಿತ್ತು ನನಗೆ ಅಂತಲೇ ಹೇಳ್ಬೋದು. ಆ್ಯಂಡ್ 10:30ಗೆಲ್ಲ ಕಿಚನ್ ಈಗ ಆಗ್ಬಿಟ್ಟಿರುತ್ತೆ. ಅಂದರೆ ಮಾರ್ನಿಂಗ್ ಟೈಮೇ ಬ್ರೇಕ್ಫಾಸ್ಟ್ ಆ್ಯಂಡ್ ಲಂಚ್ ಕೂಡ ಪ್ರಿಪೇರ್ ಮಾಡಬೇಕು ಆಫೀಸ್ಗೆ ಹಾಕೋದ್ರಿಂದ. ಅದಾದಮೇಲೆ ಕ್ಲೀನ್ ಮಾಡಿ 12ಗೆಲ್ಲ ನನ್ನ ವರ್ಕ್ ಆಲ್ಮೋಸ್ಟ್ ಮುಗಿಸ್ಬಿಡ್ತಿದ್ದೆ, ಏನೇ ವರ್ಕ್ ಇದ್ರೂ. 12 ಮೇಲೆ ನನ್ನ ಜೊತೆ ಆಡೋದೇ ಆಗ್ತಾಯಿತ್ತು.
ಮಧ್ಯಾಹ್ನ ನಾನು ಅಜ್ಜಿ ಇವನು ಅಷ್ಟೇ ಮನೇಲಿ ಇರ್ತಾ ಇದ್ದಿದ್ದಲ್ವ. ಸೊ ಸಿಂಪಲ್ಲಾಗಿ ಅಡುಗೆ ಮಾರ್ನಿಂಗೇ ಮಾಡಿರೋದ್ರಿಂದ ಜಸ್ಟ್ ರೈಸ್ ಮಾತ್ರ ಮಾಡ್ಕೋತಿದ್ದೆ ಅಷ್ಟೇ. ನೋಡಿ ಎಷ್ಟೆಲ್ಲ ಮಾಡ್ತಿದ್ದ ಅವನು ಅವಾಗ ಕಿತಾಪತಿಗಳನ್ನ ಅಂತ. ನಾನು ಇದು ಲಾಸ್ಟ್ 3 ಮಂತ್ಸ್ ಬ್ಯಾಕ್ ಇವನು ಈ ಥರ ಎಲ್ಲ ಆಡ್ತಾ ಇದ್ದಿದ್ದು. ಇವಾಗ ಪರವಾಗಿಲ್ಲ, ಇಷ್ಟೊಂದೇನು ಹರಡೋದು ಅದೆಲ್ಲ ಏನು ಮಾಡ್ತಾಯಿಲ್ಲ, ಸ್ವಲ್ಪ ಕಂಪ್ಲೀಟಾಗಿ ಕೂಲ್ ಆಗ್ತಾ ಇದ್ದಾನೆ ಇವಾಗ. ಇವಾಗ ಸ್ವಲ್ಪ ಮೆಚ್ಯೂರಾಗಿ ಬಿಹೇವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾನೆ ಚೂರು ಚೂರಾಗಿ. ಆ್ಯಂಡ್ ಅವ್ನು ಮಲ್ಗಿದ ಮೇಲೇ ನಾನು ಊಟ ಮಾಡ್ತಿದ್ರು. 3:30 ಒಂದೊಂದು ಸಲ 4 o'clock ಆ ಥರ ಎಲ್ಲ ಆಗ್ತಿತ್ತು. ಆ್ಯಂಡ್ ಈ ಜ್ಯುವೆಲ್ರಿನ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ ಇದು. ಸ್ಕಂದಂದು ಹಿಪ್ ಚೈನ್ ಇದು. ಇದನ್ನು ನಾನು ತೋರಿಸೋದಕ್ಕೆ ರೀಸನ್ ಅಂತ ಅಂದರೆ ಅವ್ರ ತಾತ ಅವನಿಗೆ ತುಂಬ ಪ್ರೀತಿಯಿಂದ ಮಾಡಿರೋ ಅಂಥದ್ದು ಇದು. ಅಂದರೆ ಬೇಕೇ ಬೇಕು ಅಂತ ಹೇಳಿ ಬೇರೆ ಚೈನ್ ಬ್ರೇಸ್ಲೆಟ್ ಎಲ್ಲದೂ ಮಾಡಿಸಿದ್ರು ಕೂಡ ಇದು ಬೇಡ ಅಂತಿದ್ವಿ ನಾವು. ಆದ್ರೂ ಅವರೇ ಇಷ್ಟಪಟ್ಟು ಇದನ್ನು ತುಂಬಾ ಅವ್ರಿಗೆ ಒಂದು, ನಾನು ಪ್ರೆಗ್ನೆಂಟ್ ಆದಾಗಿಂದನೂ ಇರ್ಬೋದು, ಅವ್ರು ಹೇಳ್ತಾ ಇದ್ರು ಗಂಡು ಮಗುನೇ ಆಗುತ್ತೆ, ನಾನು ಚಿನ್ನದ ಉಡ್ದಾರನೆ ಮಾಡಿಸ್ಲೇಬೇಕು ಅಂತ ಹೇಳಿ ಅವ್ರ ಮನಸ್ಸಲ್ಲಿ ಅದು ಒಂದು ತುಂಬಾ ಆಸೆ ಇತ್ತು ಅಂತ ಹೇಳ್ಬೋದು. ಆವಾಗ ಸ್ಕಂದನೇ ಆದಾಗಂತೂ ಅವರಷ್ಟು ಖುಷಿ ಪಟ್ಟಿರೋದು ಯಾರೂ ಇಲ್ಲ. ಸೊ ಹಾಗಾಗಿ ಅವರು ತಾತ ಪ್ರೆಸೆಂಟ್ ಮಾಡಿರೋದು ಇದನ್ನು ಸ್ಕಂದನ್ಗೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ಡ್ಯಾಡಿಗೆ ಎಷ್ಟು ಬೇಡ ಅಂದರೆ ಹಠ ಮಾಡಿ ಕೊಡ್ಸೋಂಥ ಜ್ಯುವೆಲ್ರಿ ಆ್ಯಂಡ್ ಸಖತ್ತಾಗಿದೆ ಇದು. ಒಂದು 5 ಇಯರ್ಸ್ ತನಕ ಅವ್ನು ಯೂಸ್ ಮಾಡ್ಬೋದು. ಹಾಗಾಗಿ ಇದೊಂದು ಜ್ಯುವೆಲ್ರಿನ ನಾನು ಶೇರ್ ಮಾಡಿಕೊಂಡೆ, ಅಂದರೆ ಮೆಮೊರಿಯಾಗಿ ಉಳ್ಕೊಳ್ಳಿ ಅದು ಅಂತ ಹೇಳಿ ಅಷ್ಟೇ.
ಹೆಂಗೆ ಮಗನೇ ಏನದು?
ಆ್ಯಂಡ್ ಸ್ಕಂದನ್ ತುಂಟಾಟಗಳು ನೋಡಿ, 3 ಮಂತ್ಸ್ ಬ್ಯಾಕ್ ಅವನು ಹೇಗೆಲ್ಲ ಆಡ್ತಾ ಇದ್ದ ಅಂತ ಒಂದು ಕೆಲವೊಂದು ವೀಡಿಯೋಸ್ ಇದೆ, ನೀವು ನೋಡ್ತಾ ಹೋಗಿ.
ಹೆಂಗೆ ನನಗೆ ಅಂತೀಯ, ಹೊಡಿತೀನಿ ನಿನಗೆ. ಹೋಗ. ನನಗೆ ಏನಮ್ಮ ಏನಮ್ಮ ಏನಂತೀಯ ನನಗೆ? ಏಕೆ ನಾನೇನು ಮಾಡಿದೆ? ಎಣ್ಣೆ ಹಚ್ಚಿದ್ದಕ್ಕಾ? ಹಚ್ಬಾರ್ದ ಎಣ್ಣೆ? ಹಚ್ಬಾರ್ದ ತಲೆಗೆ ಎಣ್ಣೆ?
ಬೇಡ ಮಗ್ನೆ.
ಆ್ಯಂಡ್ ಡೈಲಿ ನಾವು ಅಂದರೆ ಹೊರಗಡೆ ಬಿಡ್ತಾ ಇದ್ದೆ ನಾನು ಔಟ್ಸೈಡ್, ಅಂದರೆ ವಾಕ್ ಅಂತೂ ಕರ್ಕೊಂಡು ಹೋಗ್ತಾನೆ ಇದ್ದೆ ಅವನ್ನ.
ಮಾಡಬಾರ್ದು ಹಂಗೆಲ್ಲ. ಹ್ಞೂ. ಹ್ಞೂ.
ಇಲ್ಲಾಂದರೆ 1-2 ಅವರ್ಸ್ ನನಗೆ ಬ್ರೇಕೇ ಸಿಗ್ತಿರ್ಲಿಲ್ಲ. ವಾಕ್ ಹೋದಾಗ ವಿಡಿಯೋಸ್ ನಾನೇ ಮಾಡಿರೋದು ನೋಡೋದು, ಬಟ್ ಎಡಿಟ್ ಅಂತೂ ಅಲ್ಲೂ ಮಾಡೋಕ್ಕಾಗ್ತಿರ್ಲಿಲ್ಲ. ವಾಕ್ ಮಾಡೋದಕ್ಕೆ ತುಂಬ ಜನರು ಬರ್ತಾರೆ ನಮ್ಮ ಮನೆ ಹತ್ರ, ಸೊ ಅದೆಲ್ಲ ಸೌಂಡ್ ಆಗ್ತಾ ಇತ್ತು. ಅವಾಗ ಇದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ನನಗೆ ಇಷ್ಟ ಆಗಿತ್ತು, ಹಾಗಾಗಿ ಇದು ಕೂಡ ಅಟ್ಯಾಚ್ ಮಾಡಿದ್ದೀನಿ. ಸೊ ಸ್ಕಂದನ್ ವಿಡಿಯೋ ಒಟ್ಟಿಗೆ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆಯಿಂದ ಹೊಸ ಹೊಸ ವಿಡಿಯೋಸ್ ಬರುತ್ತೆ ಆ್ಯಂಡ್ ಡಿಫ್ರೆಂಟ್ ಆಗಿರುತ್ತೆ, ಎಲ್ಲ ಬ್ಯೂಟಿ ರಿಲೇಟೆಡ್ ಆಗಿರುತ್ತೆ, ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ಮನೆಯಲ್ಲೇ ಓನಾಗಿ ನಾನು ಆಯಿಲ್ ಕ್ರಿಯೇಟ್ ಮಾಡೋದಿರ್ಬೋದು, ಸ್ಕ್ರಬ್ಬಿಂಗ್, ಫೇಸ್ ಪ್ಯಾಕ್ ಈ ಥರ ಎಲ್ಲ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನ್ಯೂ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಬೇಕು ಬ್ಯೂಟಿ ರಿಲೇಟೆಡ್ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you for watching. Lots of love.